ಕೋಟ ಧಾರ್ಮಿಕ ಕಾರ್ಯಕ್ರಮ ನಡೆಯುತ್ತಿದ್ದಾಗಲೇ ಸೊಸೈಟಿಯಿಂದ ಮನೆ ಹರಾಜು, ಮನೆಯವರ ಆರೋಪ.
ಸಣ್ಣ ಸಣ್ಣ ಮಕ್ಕಳಿದ್ದಾರೆ ಮನೆಯಲ್ಲಿ, ಅಪ್ರಪ್ರಿದ್ದಾರೆ, ಆಚೆ ಮನೆಯಲ್ಲಿದ್ದಾರೆ. ಏನ್ ಅನ್ಕೊಂಡು ಸರ್ ಇವರು ಕೋಟಾ CA ಬ್ಯಾಂಕಿನವರು? ಕಾನೂನಿಗೆ ಗೌರವ ಕೊಡ್ತೇವೆ. ಇವ್ರು ಬಂದಿದ್ದಾರೆ, ಅಮೀನ್ರಿದ್ದಾರೆ, ನಾವು ಅದಕ್ಕೆ ಅಗ್ರಿ, ನಾವೇನು ತೊಂದರೆ ಇಲ್ಲ ನಮ್ಗೆ, ಅವ್ರಿಗೆ ಯಾವ್ದು ತೊಂದರೆ ನಾವು ಕೊಡೋಕೆ ಹೋಗುದಿಲ್ಲ.
ಕೋಟ ಕೋಟತಟ್ಟು ಗ್ರಾಮದ ಬಾರಿಕೆರೆಯ ಮನೆಯೊಂದರಲ್ಲಿ ಧಾರ್ಮಿಕ ಕಾರ್ಯಕ್ರಮ ನಡೆಯುತ್ತಿದ್ದಾಗಲೇ ಮನೆಯನ್ನು ಸೊಸೈಟಿಯವರು ಹರಾಜು ಹಾಕಿದ್ದಾಗಿ ಮನೆಯವರು ಆರೋಪಿಸಿದ್ದಾರೆ.
ಅದು ಕೋಟಾ CA ಬ್ಯಾಂಕ್ನವ್ರು ಏನ್ ತಿಂದಾರ ಅಂತ ಬೇಕಲ್ಲ. ಯಾವ ಸ್ಥಳದಲ್ಲಿ ಯಾರು ವಾಸ ಇದ್ದಂತ ಗೊತ್ತಿಲ್ದಿದ್ರೆ ಇವ್ರು ಯಾಕೆ ಈ ಸಹಕಾರಿ ನಮ್ಗೆ ಯಾಕೆ ಬೇಕಿಲ್ಲಿ?
ಬಾರಿಕೆರೆಯ ನಾಗೇಂದ್ರ ಪುತ್ರನ್ ತಂದೆ ಕೃಷ್ಣ ಬಂಗೇರ ಮತ್ತು ತಾಯಿ ಜಲಜಾ ಮರಕಾಲ್ತಿ ಅವರ ಕುಟುಂಬಕ್ಕೆ ಸೇರಿದ ಮನೆ ಇದಾಗಿದ್ದು, ಮನೆಯ ಜೊತೆಗೆ ಸುಮಾರು 45 ಸೆಂಟ್ಸ್ನಷ್ಟು ಜಾಗ ಇಲ್ಲಿ ಇದೆ.
40 ವರ್ಷದಿಂದ ವಾಸ ಇದ್ದೇವೆ ನಾವು ಇಲ್ಲಿ. ಇವತ್ತು ಮೊನ್ನೆ ನೀನು 2016 17ರಲ್ಲ ಇವ್ರಿಗೆ ಲೋನ್ ಕೊಡುವಾಗ ವಾಸ ಇದ್ದಿದ್ದಲ್ಲ ನಾವು. ಹಿಂದೆ 40 ವರ್ಷ ಹಿಂದೆ ವಾಸ ಇದ್ದೇವೆ, ಹಿಂದೆ ಲೋನ್ ಮಾಡಿದ್ದೇವೆ, ಅದೇ ಬ್ಯಾಂಕಲ್ಲಿ ಲೋನ್ ಮಾಡಿದ್ದೇವೆ. ಯಾವ ಜಾಗದಲ್ಲಿ ಯಾರಿದ್ರಂತ ಇವ್ರಿಗೆ ಗೊತ್ತಿಲ್ಲ. ಹಾಗಾದ್ರೆ ಅವ್ರ ಮನೆಗೆ ಹೋಗ್ಬೇಕಲ್ಲ ಹರಾಜಿಗೆ.
ಜುಲೈ 14ರಂದು ಸೋಮವಾರ ಬೆಳಿಗ್ಗೆ ಕುಟುಂಬದ ಮನೆಯಲ್ಲಿ ತುಳಸಿ ಪೂಜೆ ಮತ್ತು ಭಜನಾ ಕಾರ್ಯಕ್ರಮ ಆಯೋಜನೆಯಾಗಿತ್ತು.
ನಾವು ಒಂದು ಮನೆ ಕಟ್ಟಬೇಕಾದ್ರೆ 10 ವರ್ಷ ಪ್ರಾಜೆಕ್ಟ್ ಮಾಡಿದ್ವಿ. ಈ ಮನೆ ಕಟ್ಲಿಕ್ಕೆ ನಮ್ಗೆ 10 ವರ್ಷ ಆಗಿದೆ.
ಈ ವೇಳೆ ಸ್ಥಳೀಯ ಸೊಸೈಟಿಯವರು ಯಾವುದೇ ನೋಟಿಸನ್ನು ನೀಡದೆ ಏಕಾಏಕಿ ಹರಾಜು ಹಾಕಿದ್ದಾರೆ ಎಂದು ಕೃಷ್ಣ ಬಂಗೇರ ಪುತ್ರ ನಾಗೇಂದ್ರ ಪುತ್ರನ್ ಆರೋಪ ಮಾಡಿದ್ದಾರೆ.
ಒಂದು ಸಲ ಫೌಂಡೇಶನ್ ಹಾಕಿ ಗೋಡೆ ಕಟ್ಟಿ ಆಮೇಲೆ ಸ್ಲ್ಯಾಬ್ 10 ವರ್ಷ ಟೈಮ್ ತಗೊಂಡಿದೆ ನಮ್ಮ ಮನೆ ಕಟ್ಟಲಿಕ್ಕೆ. ಆ ಮನೆಯಲ್ಲಿ ಇದ್ದಾರೆ, ವಾಸ ಇದ್ದಾರೆ ಅವ್ರ ಮನೆಯಲ್ಲಿ. ಎರಡು ಮನೆ ಇದೆ ಇಲ್ಲಿ. 1/77, ಅವ್ರದ್ದು 1/76, ಎರಡು ಮನೆ ಇದೆ. ಏನು ಇವ್ರದ್ದು CA bank, ಇವ್ರು ಯಾರನ್ನ ಕೊಲ್ಲುವುದು ಹಾಗಾದ್ರೆ? ಊರಿಗೆ ಒಂದು ಊರಲ್ಲಿ ಒಂದು ಕೋಆಪರೇಟಿವ್ ವ್ಯವಸ್ಥೆಯಲ್ಲಿ ಇವರು ಈ ರೀತಿ ಮಾಡ್ತಂದ್ರೆ ಇವರು
ಈ ಮನೆಯು ಪಿತ್ರಾರ್ಜಿತ ಆಸ್ತಿಯಾಗಿದ್ದು, ಕುಟುಂಬದ ವ್ಯಕ್ತಿಯೋರ್ವ ಹಲವು ವರ್ಷಗಳ ಹಿಂದೆ ಸೊಸೈಟಿಯಿಂದ ಸಾಲ ಪಡೆಯುವಾಗ ಅವನ ಮನೆ ನಂಬರನ್ನು ನೀಡಿ ಪಿತ್ರಾರ್ಜಿತ ಆಸ್ತಿ ಪತ್ರವನ್ನು ಅಡವಿಟ್ಟು ಸೊಸೈಟಿಯಿಂದ ಸಾಲ ಪಡೆದಿದ್ದಾನೆ. ಆದರೆ ಸಾಲ ನೀಡುವಾಗ ಸೊಸೈಟಿಯವರು ಸ್ಥಳ ಪರಿಶೀಲನೆ ಮಾಡದೆ ಸಾಲ ನೀಡಿದ್ದಾರೆ. ಇದರಿಂದಾಗಿ ಎರಡು ಕುಟುಂಬಗಳು ಬೀದಿ ಪಾಲಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಜುಲೈ 12ರ ಶನಿವಾರದಂದು ಹರಾಜು ಪ್ರಕ್ರಿಯೆ ಇತ್ತು, ಆದರೆ ಅಂದು ಮಾಡಿರಲಿಲ್ಲ. ಸೋಮವಾರ ಮನೆಯಲ್ಲಿ ಧಾರ್ಮಿಕ ಕಾರ್ಯಕ್ರಮ ಇದ್ದಾಗ ಏಕಾಏಕಿ ಬ್ಯಾಂಕಿನವರು ನೋಟಿಸನ್ನು ನೀಡದೆ ಬಂದು ಹರಾಜು ಹಾಕಿದ್ದಾರೆ. ನ್ಯಾಯಾಲಯದ ಮೇಲೆ ನಮಗೆ ಗೌರವವಿದೆ, ಆದರೆ ಬ್ಯಾಂಕ್ನವರ ಕ್ರಮದ ಬಗ್ಗೆ ನಾವು ಕಾನೂನು ಹೋರಾಟ ನಡೆಸುತ್ತೇವೆ.
ಸ್ಥಳ ಮಜರ್ ಮಾಡುವಂಥದ್ದು ಎಲ್ಲಿ ಯಾವ ಸ್ಥಳ ಬರ್ತದೆ, ಲೋನ್ ಕೊಡುವಾಗ ಎಲ್ಲ ಪರಿಶೀಲನೆ ಮಾಡ್ಬೇಕಲ್ಲ.
ಇದರ ಹಿಂದೆ ರಾಜಕೀಯ ಮುಖಂಡರ ಹಿತಾಸಕ್ತಿಗಳಿವೆ ಎಂದು ನಾಗೇಂದ್ರ ಪುತ್ರನ್ ಆಕ್ರೋಶ ವ್ಯಕ್ತಪಡಿಸಿದರು.
ಯಾವುದನ್ನು ಪರಿಶೀಲನೆ ಮಾಡದೆ ಇದು ಅದು ಅಂದ್ರೆ ನಮ್ದು ಇದೇ ಕುಟುಂಬದೇ ಪ್ರಾಪರ್ಟಿ, ನಾವೇನು ಬೇರೆಯವರ ಹೊರಗಿನವರ ಯಾರದೇ ಪ್ರಾಪರ್ಟಿಯಲ್ಲಿ ಇಲ್ಲ. ನಮ್ಮ ಸ್ವಂತ ನಮ್ಮ ರಕ್ತ ಬ್ಲಡ್ ರಿಲೇಷನ್ ಕುಟುಂಬದ ಪ್ರಾಪರ್ಟಿಯಲ್ಲೇ ನಾವಿರುವಂಥದ್ದು ಎಲ್ಲ. ಇದು ನನ್ನ ಚಿಕ್ಕಮ್ಮ ಬರ್ತದೆ, ಇವರು ನಮ್ಮ ಚಿಕ್ಕಮ್ಮ ಇವರು, ಇದು ಅವ್ರ ಪಕ್ಕದ ಮನೆಯವರು. ಹೀಗೆ ಈ ಸಾಲ ನಮಗೂ ಇದಕ್ಕೂ ಯಾವುದೇ ಈ ಸಾಲಕ್ಕೂ ನಮಗೂ ಸಂಬಂಧವೇ ಇಲ್ಲ, ನಮ್ಮ ಗಮನಕ್ಕೆ ಇಲ್ಲ. ನಮ್ಮ ಮನೆಯವ್ರದ್ದು ಒಂದು ಸೈನ್ ಕೂಡ ತಗೊಳ್ಳಿಲ್ಲ, ಏನು ನಮ್ಮ ಹತ್ರ ವಿಚಾರಣೆಯನ್ನು ಕೂಡ ಮಾಡಲಿಲ್ಲ. ಈ ಥರದಲ್ಲಿ CA ಬ್ಯಾಂಕ್ನವ್ರು ಈ ಥರದಲ್ಲಿ ನಮ್ಮನ್ನು ಇವತ್ತು ಒಂದು ರೀತಿ ಶೋಷಣೆ ರೀತಿಯಲ್ಲಿ ಆಗಿದೆ ನಮಗೆ ಇವತ್ತು.
ಅದೇ ಮುಂದೆ ಏನು?
ಇದೇ ವೇಳೆ ಮಾಧ್ಯಮದವರ ಮುಂದೆ ಮನೆ ಹಿರಿಯರಾದ ಕೃಷ್ಣ ಬಂಗೇರ ಮಾತನಾಡಿ, ನಾವು ಬಹಳಷ್ಟು ವರ್ಷಗಳಿಂದ ಇಲ್ಲಿ ವಾಸ ಮಾಡುತ್ತಿದ್ದೇವೆ. ಇವತ್ತು ಈ ರೀತಿ ನಮಗೆ ಸಮಸ್ಯೆಯಾಗಿದೆ. ನಾವಿನ್ನು ಎಲ್ಲಿಗೆ ಹೋಗುವುದು? ನಮಗೆ ಬೇರೆ ಜಾಗ ಇಲ್ಲ. ನಮಗೆ ಅನ್ಯಾಯ ಆಗಿದೆ ಎಂದು ತಮ್ಮ ಅಳಲು ತೋಡಿಕೊಂಡರು.
ಎಲ್ಲರೂ ಹೋಗಿ ಬಿದ್ಕೊಳ್ಳೋ ಸಾಧ್ಯ ಉಂಟು ನಾವು ಎಲ್ಲರೂ ಬಿರ್ಕದೆ ಈ ರೀತಿ ಮಾಡ್ತಾರೆ ಅಂತ ಹೇಳಿ ಗೊತ್ತಿಲ್ಲ. ಈ ಮೋಸ, ಈ ರಾಜಕೀಯ ಇದೆಲ್ಲ ಏನು ಇಲ್ಲಿ ಎಲ್ಲಿ ಬಂದು ಮುಟ್ತು ನೋಡಿ, ಎಲ್ಲಿವರೆ ಬಂದು ಮುಟ್ತು. ಒಬ್ಬರ ಮೇಲೆ ದೋಷ ಸಾಕ್ಬೇಕಾದ್ರೆ ಏನ್ ಬೇಕಾದ್ರೂ ಮಾಡ್ತಾರೆ, ಏನ್ ಬೇಕಾದ್ರೂ ಮಾಡ್ತಾರೆ. ಸುತ್ತ ಇಷ್ಟೇ ಜನ ನೋಡಿ, ನಿಮಗೆ ತೋರ್ತದೆ ಇಷ್ಟು ಜನ. ಈ ಮಕ್ಕಳು ಬರ್ತಕ್ಕ ನಾನು ನಾಳೆ ಎಲ್ಲ ಹೋಗ್ಬೇಕು.
ನಿಮ್ಮ ಹೆಸರೇನು?
ಕೃಷ್ಣ ಅಂತ.